ಆಪರೇಷನ್ ಕಮಲದ ಹಿನ್ನೆಲೆ ಪ್ರಧಾನಿ ಮೋದಿಗೆ ಖರ್ಗೆ ಕ್ಲಾಸ್ ತಗೊಂಡ್ರಂತೆ. ದೇಶದ ಪ್ರಧಾನಿಯಾಗಿ ಯೋಚಿಸಿ, ಪ್ರಜಾಪ್ರಭುತ್ವಕ್ಕೆ ವಿರುದ್ಧವಾಗಿ ನಿಮ್ಮ ಪಕ್ಷ ಕೆಲಸ ಮಾಡೋದು ಸರಿಯಲ್ಲ ಅಂತ ಪ್ರಧಾನಮಂತ್ರಿ ನರೇಂದ್ರ ಮೋದಿಗೆ ಕ್ಲಾಸ್ ತಗೊಂಡಿದ್ದೀನಿ ಅಂತ ಲೋಕಸಭೆಯಲ್ಲಿ ವಿಪಕ್ಷ ನಾಯಕ ಮಲ್ಲಿಕಾರ್ಜುನ್ ಖರ್ಗೆ ಹೇಳಿದ್ದಾರೆ. ಪ್ರಧಾನಮಂತ್ರಿ ನಿವಾಸದಲ್ಲಿ ಬುಧವಾರ ಸರ್ವ ಪಕ್ಷಗಳ ಸಭೆಯನ್ನ ಕರೆಯಲಾಗಿತ್ತು. ಅದರಲ್ಲಿ ಅವರು ಕೂಡ ಭಾಗವಹಿಸಿದ್ರು. ಸಭೆಯ ನಂತರ ಕರ್ನಾಟಕದಲ್ಲಿ ಏನ್ ನಡೀತಾ ಇದೆ ಅಂತ ಪ್ರಧಾನಿಗಳು ಅವ್ರ ಹತ್ರ ಕೇಳಿದ್ರಂತೆ. ಹಾಗಾಗಿ ಖರ್ಗೆ ಅವರು ಆಪರೇಷನ್ ಕಮಲದ ಬಗ್ಗೆ ಪ್ರಸ್ತಾಪಿಸಿದ್ರಂತೆ. ನಗರದಲ್ಲಿ ಆದಿಜಾಂಬವ ಅಭಿವೃದ್ಧಿ ನಿಗಮದ ಕಾರ್ಯಕ್ರಮದಲ್ಲಿ ಭಾಗವಹಿಸಿ ಮಾತಾಡ್ತಿದ್ದ ಖರ್ಗೆ, ನಾವು ಕರ್ನಾಟಕದಲ್ಲಿ ಬಿಜೆಪಿ ಶಾಸಕರನ್ನ ಸೆಳೆಯೋ ಕೆಲಸವನ್ನ ಮಾಡ್ತಿದೀವಿ, ಅದಕ್ಕಾಗಿ ಗುರುಗ್ರಾಮದ ಹೋಟೆಲ್ನಲ್ಲಿ ನಾವೆಲ್ಲರೂ ಒಟ್ಟಿಗೆ ತಂಗಿದೀವಿ ಅಂತ ನಿಮ್ಮ ಪಕ್ಷದವರು ಆಪಾದನೆ ಮಾಡ್ತಾರೆ. ನಿಮ್ಮ ಪಕ್ಷದ ಎಲ್ಲಾ ಮುಖಂಡರು ಶಾಸಕರು ಒಗ್ಗಟ್ಟಾಗಿದ್ದಾರೆ, ಅವ್ರಿಗೆ ಯಾಕೆ ಭೀತಿ ಅಂತ ಪ್ರಧಾನಿಗಳಲ್ಲಿ ಪ್ರಶ್ನೆ ಮಾಡಿದೀನಿ. ಯಡಿಯೂರಪ್ಪನವರು ಮಾಡ್ತಿರೋದು ಸರಿಯಲ್ಲ ಅನ್ನೋ ವಿಚಾರವನ್ನ ಪ್ರಧಾನಿ ಮೋದಿಯವರ ಗಮನಕ್ಕೆ ತಂದಿದ್ದೀನಿ ಅಂತ ಖರ್ಗೆ ಅವರು ಕಾರ್ಯಕ್ರಮದಲ್ಲಿ ಖುದ್ದು ಹೇಳ್ತಾರೆ. ಪ್ರಜಾಪ್ರಭುತ್ವ ವ್ಯವಸ್ಥೆಯನ್ನ ನಾವು ಉಳಿಸಬೇಕಾದ್ರೆ ಇಂಥ ಕೆಲ್ಸಗಳಿಂದ ನಾವು ದೂರ ಇರಬೇಕು ಅಂತ ಮೋದಿ ಸಾಹೇಬ್ರಿಗೆ ಹೇಳಿದ್ದೀನಿ ಅಂತ ಕೂಡ ಖರ್ಗೆ ಹೇಳ್ತಾರೆ. ಇದಕ್ಕೆ ಪ್ರಧಾನಿಯವರ ಪ್ರತಿಕ್ರಿಯೆ ಏನಿತ್ತು ಅನ್ನೋದನ್ನ ಖರ್ಗೆ ಹೇಳಲಿಲ್ಲ. ಪಕ್ಷ ಒಡೆದು ಸರ್ಕಾರ ರಚಿಸುವ ಕೆಲಸ ಬಿಜೆಪಿಗೆ ಸಿದ್ಧಿಸಿದೆ, ಆದ್ರೆ ಕರ್ನಾಟಕದಲ್ಲಿ ಅದು ಫೇಲ್ ಆಗಿದೆ. ಅವ್ರು ಮಾಡೋ ತಪ್ಪನ್ನ ಇನ್ನೊಬ್ಬರ ಮೇಲೆ ಹಾಕುವಲ್ಲಿ ಬಿಜೆಪಿಯವರು ನಿಸ್ಸೀಮರು ಅಂತ ಖರ್ಗೆ ಆರೋಪ ಮಾಡಿದ್ದಾರೆ. ಮಲ್ಲಿಕಾರ್ಜುನ್ ಖರ್ಗೆ ಅವರು ನರೇಂದ್ರ ಮೋದಿ ಅವರಿಗೆ ಕ್ಲಾಸ್ ತಗೊಂಡಿದ್ದ ವಿಷಯಕ್ಕೆ ಮೋದಿ ಅವರು ಯಾವ ರೀತಿ ಪ್ರತಿಕ್ರಿಯೆ ಕೊಡ್ತಾರೆ ಅನ್ನೋದು ಮಾತ್ರ ಕುತೂಹಲ.